Just ಒಂದು ರೀಲ್ ನೋಡಿದೆ, ಅಲ್ಲೊಬ್ಬ ಹುಡುಗ ಹೇಳ್ತಾನೆ, ಕಿಪ್ಪಿ ಕೀರ್ತಿ ತರದೋಳೆ ಮೂರು ಜನನ್ ಮೇಂಟೈನ್ ಮಾಡ್ತಾ ಇದ್ದಾಳೆ, ಇನ್ನು ಹೈ ಲೆವೆಲ್ ಫಿಗರ್ ಎಷ್ಟು ಜನನ್ ಮೇಂಟೈನ್ ಮಾಡಿರ್ಬೇಡ ಅಂತ. ಅಯ್ಯೋ ತಪ್ಪಪ್ಪ, ಅದು ಈಗ ತಪ್ಪು ಕಲ್ಪನೆ. ಆ ಹೈ ಲೆವೆಲ್ ಫಿಗರು ತುಂಬ ಹೈ ಲೆವೆಲ್ಲು, ನಾನು ಕಾಳು ಹಾಕಿದ್ರು ನನಗೆ ಸಿಕ್ಕಲ್ಲ ಅಂದ್ಕೊಂಡು ಅರ್ಧ ಜನ ಆ ಹುಡುಗಿಗೆ ಟ್ರೈಯೇ ಮಾಡೋಕ್ಕೆ ಹೋಗಲ್ಲ. ಇನ್ನು ಅರ್ಧ ಜನ ಏನು ಅನ್ಕೋತಾರೆ, ಈ ಹೈ ಲೆವೆಲ್ ಫಿಗರ್ಗೆ ಆಲ್ರೆಡಿ ಒಬ್ಬ ಬಾಯ್ ಫ್ರೆಂಡ್ ಇರಬೇಕು ಅಂದ್ಕೊಂಡು ಅವರು ಟ್ರೈ ಮಾಡೋಕ್ಕೆ ಹೋಗಲ್ಲ. ಹಾಗಾಗಿ ಆ ಹೈ ಲೆವೆಲ್ ಫಿಗರು ಸಿಂಗಲ್ ಆಗಿರೋ ಚಾನ್ಸ್ ಜಾಸ್ತಿ ಇರುತ್ತೆ ಕಲ. ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ ಕಳ್ಳ, ಯಾರು ಇರಲ್ಲ.
ಏ ಕಿಪ್ಪಿ ಕೀರ್ತಿ, ಏನ್ ಇನ್ಸ್ಟಾಗ್ರಾಮ್ ಎಲ್ಲ ಮಿಂಚುತ್ತಾ ಇದೀಯಾ ದಚ್ಚು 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 ಅಂತ? ಏನ್ ತಲೆ ಕೆಂಬೇಡ. ಆ ದಚ್ಚು ಹೋದ್ರೇನಂತೆ, ಆ ಸುನೀಲ ಹೋದ್ರೇನಂತೆ, ಆ ಮುತ್ತು ಹೋದ್ರೇನಂತೆ, ಈ ಮುತ್ತುರಾಜ್ ಗೌಡ ಇದ್ದಾನೆ ನಿನಗೋಸ್ಕರ ಅಂತಾನೆ. ಆ ಬ್ರಹ್ಮ ನನ್ನನ್ನ ಸೃಷ್ಟಿ ಮಾಡಿರೋದು ಈ ಭೂಮಿಗೆ. ನೀನು ಹೂ ಅನ್ನೋ ಕಿಪ್ಪಿ, ನಾನು ಈಗಲೇ ನಿಮ್ಮ ಕೊಡಗು ಜಿಲ್ಲೆಗೆ ಬಂದು ನಿನ್ನನ್ನು ಆರ್ಸ್ಕೊಂಬಂದು ನಿನ್ನನ್ನು ಮದುವೆ ಆಗಲಿಲ್ಲ ಅಂದರೆ ನಾನು ಚಾಲೆಂಜ್ ಮಾಡ್ತೀನಿ, ಆಯ್ತಾ? ನನ್ನ ನಂಬು ಕಿಪ್ಪಿ, ನನ್ನಷ್ಟು ನಿನ್ನನ್ನು ಇಷ್ಟಪಡೋ ಗಂಡು ಈ ಭೂಮಿ ಮೇಲೆ ಇರಲಿಲ್ಲ. I love you Kippi, I love you Kippi, I love you once more, once more, once more.
Hey guys, ಏನು ಗೊತ್ತಾ? ಸೋತ್ರು ಅಲ್ಲ, ಸತ್ರು RCBನೇ.
ಏ ಮುತ್ತು, ಈ ವಿಡಿಯೋ ನಿನಗೆ. ಕಾರಣ ಕಿಪ್ಪಿ ಕೀರ್ತಿ ಅಭಿಮಾನಿ ನಾನು ಬದುಕಿದ್ದೀನಿ. ಅವ್ರ ಫ್ರೆಂಡ್ಸ್ ಕೈ ತಮಾಷೆ ಮಾತಾಡಿರೋ ರೆಕಾರ್ಡ್ ಇಟ್ಕೊಬಿಟ್ಟು ಎಲ್ಲ ತಗೊಬಿಟ್ಟು ಅವ್ರನ್ನ ಕೆಟ್ಟವ್ರನ್ನ ಮಾಡ್ತಾ ಇದೀಯ. ನೀ ಎಂತ ಮೋಸಗಾರ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತು. ನೀ ಎಂತ ಕೆಟ್ಟವನು ಅಂತ ಕರ್ನಾಟಕಕ್ಕೆ ಗೊತ್ತು. ಅವ್ರ ವಿಚಾರಕ್ಕೆ ಬಂದ್ರೆ ಸರಿ ಇರಲ್ಲ. ಕಿಪ್ಪಿ ಕೀರ್ತಿ ತುಂಬಾ ಒಳ್ಳೆಯವರು.
ಜನರೇ, ನಾನೇನು ಹೇಳೋಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಯಾಕೆ ಜನರೇ ಎಲ್ಲರೂ ನನ್ನ ಅನ್ಫಾಲೋ ಮಾಡ್ತಾ ಇದ್ದೀರಾ? ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ನಾವೇನೋ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಅಷ್ಟು ಕಷ್ಟಪಟ್ಟು ಕಂಟೆಂಟ್ ಎಲ್ಲ ಕ್ರಿಯೇಟ್ ಮಾಡಿ, ಜನರೇ ಅಂತೆಲ್ಲ ಕ್ರಿಯೇಟ್ ಮಾಡಿ, ನೀವಂದ್ರೆ ಇಷ್ಟ ಇಲ್ಲ ಅಂತೆಲ್ಲ ಕ್ರಿಯೇಟ್ ಮಾಡಿ, ಅಷ್ಟೆಲ್ಲ ಕಷ್ಟಪಟ್ಟು ನೀವೇ ನನ್ನ ಬೆಳೆಸ್ಬಿಟ್ಟು ಇವಾಗ ನನ್ನ ಕೈ ಬಿಡಿಯೋದು ಈ ನ್ಯಾಯನ ಜನರೇ? ಯಾಕೆ ನನ್ನನ್ನು ಅನ್ಫಾಲೋ ಮಾಡ್ತಾ ಇದ್ದೀರಾ? ಸೊ ನೀವು ಅನ್ಕೊಂಡಿರೋ ಥರ ವಿಡಿಯೋ ಮಾಡ್ತಾ ಇಲ್ಲ ಅಂತಾನ? ಎಲ್ಲ ಮಾಡ್ತಾ ಇದ್ದೀನಿ.
ಸಮಯ ಕೊಡಿ, ಓನ್ ಕಂಟೆಂಟ್ ಕೂಡ ಮಾಡ್ತೀನಿ. ದಯವಿಟ್ಟು ಅನ್ಫಾಲೋ ಮಾಡಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಜನರೇ, ಪ್ಲೀಸ್. ನಿಮ್ಮ ರಿಕ್ವೆಸ್ಟ್ ಅಂತ ಹೇಳ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ, ಯಾರು ಕೂಡ ಅನ್ಫಾಲೋ ಮಾಡಬೇಡಿ. ನಾವು ನಿಮ್ಮಂಗೆ ಅಲ್ವಾ ಜನರೇ, ಅಷ್ಟು ಕಷ್ಟಪಟ್ಟು ವಿಡಿಯೋಗಳೆಲ್ಲ ಮಾಡ್ಕೊಂಡು ಏನೋ ಒಂದು ಮಾಡ್ತಿದೀವಿ ಅಂದಾಗ ನೀವೆಲ್ಲ ಯಾಕೆ ತುಳಿಯಾಕೆ ಪ್ರಯತ್ನ ಪಡ್ತಾ ಇದ್ದೀರಾ? ದಯವಿಟ್ಟು ಸಪೋರ್ಟ್ ಮಾಡಿ ಜನರೇ, ಪ್ಲೀಸ್. ಅಂಬ ರಿಕ್ವೆಸ್ಟ್ ಜನರೇ, ಪ್ಲೀಸ್ ಜನರೇ. ಅಲ್ಲ ಮಿಸ್ಟರ್ ಮುತ್ತು ಅವರೇ, ಜೊತೆಲಿರೋರ್ನ ಹೆಸರನ್ನ ಕೆಲ್ಸಿದ್ಯಲ್ವಾ? ಜೊತೆಲಿರೋರ್ನ ಹೆಸರನ್ನೆಲ್ಲ ಮಧ್ಯದಲ್ಲಿ ತಗೊಬಂದಿದ್ಯಲ್ವಾ? ನಿನಗೆ ರೆಕಾರ್ಡ್ ಬಿಡುವಂತ ಅವಶ್ಯಕತೆ ಏನಿತ್ತು ಹೇಳು? ಇವಾಗ ನಮ್ ತಾಯಿ ಗೊಳೋ ಅಂತ ಅಳ್ತಿದಾರೆ, ನಮ್ ತಾಯಿ ಕಣ್ಣೀರಿಗೂ ಸ್ಪಂದಿಸಲ್ವಾ ನೀನು? ನಮ್ ತಾಯಿ ಕಣ್ಣೀರಿಗೂ ನೀನ್ ಸ್ಪಂದಿಸಲ್ಲ ಅಂದ್ರೆ ಯಾವ ತರ ಇದ್ ನ್ಯಾಯ ಹೇಳು? ಗೊಳೋ ಅಂತ ಅಳ್ತವ್ರೆ, ನನ್ ಮಗಳು ಈ ತರ ಆದ್ಲಲ್ಲ, ಈ ತರ ಹೆಸರು ಮಾಡಿದ್ದ ಮಗಳು ಈ ತರ ಆದ್ಲಲ್ಲ ಅಂತೇಳಿ ಗೊಳೋ ಅಂತ ಅಳ್ತಿದಾರಲ್ವಾ? ನೀನ್ ಏನಕ್ಕೆ ನನ್ ಈ ತರ ಮಾಡ್ದೆ ಹೇಳು? ನೀನು ಕ್ಲಾರಿಫಿಕೇಶನ್ ಕೊಟ್ಟಿದ್ದು ತಪ್ಪು ಅಂತ ಹೇಳಿಲ್ಲ ನಾನು. ಕ್ಲಾರಿಫಿಕೇಶನ್ ಕೊಡೋದ್ ಕೊಟ್ಟೆ. ರೆಕಾರ್ಡ್ ಬಿಟ್ಬಿಟ್ಟು ಜೊತೆಲಿರುವ ವ್ಯಕ್ತಿಗಳೊಂದು ಮಾನ ಮರ್ಯಾದೆ ತೆಗಿ ಅಂತ ಹೇಳೋದ್ ನಾ ನಿಂಗೆ? ನಾನು ಒಂದೇ ಹೇಳೋದು, ಈ ಎಲ್ಲ ಅವ್ನ ಪರವಾಗಿ ಸಪೋರ್ಟ್ ಮಾಡ್ತಾ ಇದೀರಲ್ಲ ಜನರೇ, ಅವ್ನ ಪರವಾಗಿ ಕೆಲವೊಬ್ರು ಎಲ್ಲ ಸಪೋರ್ಟ್ ಮಾಡ್ತಾ ಇದೀರಲ್ವಾ? ಅವ್ನ್ ಮಾಡಿದ್ ತಪ್ಪು ಅಂತ ಅನ್ಸಿಲ್ವಾ? ಅವ್ನ್ ಮಾಡಿದ್ ತಪ್ಪು ಅಂತ ಅನ್ಸಿಲ್ವಾ ಹೇಳಿ? ತುಂಬಾ ಜನ ಗೊತ್ತು, ಇಲ್ಲಿ ತಪ್ಪು ಇಬ್ರು ಕಡೆ ಇದೆ, ಆಯ್ತಾ? ನಾನ್ ಬರೀ ಕ್ಲಾರಿಫಿಕೇಶನ್ ಕೊಟ್ಟೆ, ಈ ತರ ಆಯ್ತು, ಈ ತರ ಹಿಂಗಾಯ್ತು ಅಂತ ಅಷ್ಟೇ ಕೊಟ್ಟೆ. ಅವನು ರೆಕಾರ್ಡ್ ಮಾಡ್ಬಿಟ್ಟು ತಗೊಂಡೋಗಿ ಯೂಟ್ಯೂಬ್ ಅಲ್ಲೆಲ್ಲ ಬಿಟ್ಬಿಟ್ಟು ಇಡೀ ಟ್ರೋಲರ್ಸ್ ಇಡೀ ಎಲ್ಲ ಕಡೆ ರಬುಸಿದಾನೆ. ಸೊ ಇದಕ್ ನಾನ್ ಜವಾಬ್ದಾರಿನಾ? ಒಂದ್ ಹೆಣ್ಮಗುದು ಬಾಳ್ನ ಹಾಳು ಮಾಡಿದಾನೆ, ಮತ್ ಇನ್ನೊಂದು ಆ ಜೊತೆಲಿರೋ ಅಲ್ಲ ಜನರೇ, ನಾನು ತಮಾಷೆವಾಗಿ ಮಾತಾಡಿದ್ನ ರೆಕಾರ್ಡ್, ನಾವು ಫ್ರೆಂಡ್ಸ್ಗಳು ಮಾತಾಡಿ, ಫ್ರೆಂಡ್ಸ್ ಅಂದ್ರೆ ನನ್ನ ಏಜಿಗಿಂತ ಚಿಕ್ಕವ್ರು ಅವರಿಬ್ರು, ಇವನ್ ದಚ್ಚು ಬ್ರೋ ಮತ್ತೆ ನನ್ ಸುನಿಲ್ ಬ್ರೋ, ಅವರಿಬ್ರು ನನಗೆ ಬ್ರದರ್ಸ್, ನನ್ನ ಏಜ್ಗಿಂತ ಚಿಕ್ಕವರು. ಅವರು ಜೊತೆ ನಾನು ಮಾತಾಡ್ತಿರೋ ಕಾನ್ಫರೆನ್ಸ್ ಕಾಲ್ ಹಾಕ್ಸಿ ವಿಡಿಯೋ ರೆಕಾರ್ಡ್ ಮಾಡಿ ಎಲ್ಲ ಕಡೆ ಹರಿಬಿಟ್ಟಿದ್ದ ಮುತ್ತು ಅವ್ರಿಗೆ ಒಳ್ಳೇದಾಗ್ಲಿ, ಆಯ್ತಾ? ಕರ್ಮ ಅಂತ ಒಂದಿರುತ್ತೆ, ಯೋಚನೆ ಮಾಡ್ಬೇಡ, ಒಳ್ಳೇದಾಗ್ಲಿ. ನಾನ್ ನಿನ್ಗೆ ಏನ್ ಮಾಡಿದೆ ಅಂತದ್ದು ಹೇಳಿ? ಅಲ್ಲ, ನಿನ್ ನಾನು ಎಂತದ್ ಅಂತದ್ ಮಾಡಿದ್ದೆ? ಬ್ರೇಕಪ್ ಅಂತ ನಾನು ಹಾಕ್ತೆ ಸರಿ, ಬಟ್ ನಾನು ಬ್ರೇಕಪ್ ಮಾಡಿದ್ನಾ? ನೀನು ಏನ್, ನಾನು ಏನ್ ನಿನಗೆ ರೀಸನ್ ಕೊಟ್ಟೆ ಇಲ್ಲಿ ಬ್ರೇಕಪ್ ಮಾಡಕ್ಕೆ? ಅದೇ ತರ ರೀಸನ್ ಕೊಡ್ಬೇಕಿತ್ತಾನೆ. ರೆಕಾರ್ಡ್ ಬಿಟ್ಬಿಟ್ಟು ನನ್ ಜೊತೆ ಅವ್ರ ಜೀವನ ಹಾಳು ಮಾಡು ಅಂತ ಹೇಳಿದ್ನ ನಾನು? ಇವಾಗ ನಿನ್ ಪರವಾಗಿ ಎಲ್ಲಾರು ವಿಡಿಯೋ ಮಾಡಿ ಹಾಕ್ತಾ ಇದಾರಲ್ವಾ ನಿನ್ ಪರವಾಗಿ, ಹಂಗೆ ಹಿಂಗೆ ಅಂತ. ನೀನ್ ಮಾಡಿದ ತಪ್ಪು ನಿನಗೆ ತಪ್ಪು ಅಂತ ಅನ್ಸ್ತಾ ಇಲ್ವಾ? ನಿನ್ ಜೊತೆಲಿದ್ದವನ್ನ ನೀನು ಈ ತರ ಎಲ್ಲ ಎಳ್ದಿದ್ಯಲ್ವಾ?
ಮಂಜು ಸುನಿ ಬಂದ್ಯಾ ಬಾ, ಬಂದ್ಯಾ ಬಾ ಅಂದ್ರೆ ಮರ್ಯಾದಿಂದ ನೀ ಹೋದ್ಯಾ ಹೋಗು. ಲೇ ಫೇಕ್ ಐಡಿ ಸುಳೆ ಮಗನೇ, ಬೂಟಲ್ಲಿ ಹೊಡೆದ್ಬಿಟ್ಟ ಮರ್ಯಾದಿಂದ ಬ್ಲ್ಯಾಕ್ ಮಾಡ್ಕೊಂಡು ಹೋಗ್ಬೇಕು ನೀನು, ಹೋಗ್ಬೇಕು, ಇಲ್ಲ ಬ್ಲ್ಯಾಕ್ ಮಾಡ್ತಾನೆ ಈಗ ಮಂಜು ಸುನಿ. ಲೇ ನಿನ್ನ ಫೋಟೋ ಹಾಕಲೇ ಗಂಡಸೆ, ನಿನ್ನ ಫೋಟೋ ಇಲ್ಲ ಏನೂ ಇಲ್ಲ, ಬಂದ್ಯಾ ಬಾ ಅಂತಾನ. ಎದಕ್ ಬರ್ಬೇಕು? ನಿಮ್ಮ ಮನೆಗೆ ಬರ್ಬೇಕಾ? ಹೆಣ್ಣು ಕೊಡ್ತೀಯ? ನೋಡಿ ಹೆಂಗದ ನಿನ್ನ ಸಿಗುರ್ ಮೀಸಿ ಹುಡುಗ. ಹೆಣ್ಣು ಕೊಡ್ತೀನ್ಲೇ ಮಂಜ, ಕೊಡಂಗಿದ್ರೆ ಹೇಳಿ ಬರ್ತಾನೆ ನಾನು ನಿಮ್ಮ ಮನೆಗೆ. ಬೋಸಡಿಕೆ. ಈಗ ನಮ್ದೇನಾಗೈತಿ ಅಂದ್ರೆ,
ನಾನೇನು ಇದ್ರಾಗ ಹುಟ್ಟಿ ಬಂದದನ? ರೈತ ಕುಟುಂಬದಲ್ಲಿ, ನೇಕಾರ ಕುಟುಂಬದಲ್ಲಿ ಹೊಟ್ಟೆ ಉಕ್ಕಡಗಾತ್ರಿ ತುಂಗಭದ್ರ ನದಿ ದಾಟಿರಂತ ಶೂರ ರೈತ ನಾನು. ಹೇಡಿ ರಕ್ತ ಅಲ್ಲ ನಂದು, ಕಳುವು ಮಾಡಿದ ರಕ್ತ ಅಲ್ಲ. ಕಪ್ಪ ಕಾಣಿಕೆ ಮಾಡ್ಬೇಕಂದು ಓಸಿ ಆಡಿಕೊಂಡು ಗ್ಯಾಂಬ್ಲಿಂಗ್ ಆಡಿ ಬಾಜಿ ಮಾಡಿಸಿ ದುಡಿದು ದುಡಿಲಾರ್ದ ಬಿಟ್ಟಿ.
ತುಂಬಾ ಜನ ನನಗೆ ಕೇಳಿದೀರಾ, ಅಕ್ಕ ರೆಕಾರ್ಡ್ ಬಗ್ಗೆ ಏನ್ ಹೇಳ್ತೀರಾ ಅಂತ. ಏನ್ ಹೇಳಕ್ಕಾಗುತ್ತೆ? ಅಯ್ಯೋ, ರೆಕಾರ್ಡ್ ಮಾಡೋರು ರೆಕಾರ್ಡ್ ಬಿಟ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ. ನನ್ಗೆ ಕೂದ್ಲಿದ್ದೆಲ್ಲ ಇದು ಕಿತ್ಕೊಳಕ್ ಆಗಲ್ಲ ಯಾರಿಗೂನು, ಓಕೆನಾ? ನಾನು ದಚ್ಚು ಬ್ರೋನ ಬ್ರೋ ತರ ನೋಡಿದೀನಿ, ಓಕೆನಾ? ಇಲ್ಲಿ ಎಲ್ಲಾನು ಬ್ರದರ್ ತರಾನೇ ನೋಡ್ಕೊ ಬಂದಿ, ವಯಸ್ಸ ಚಿಕ್ಕವರು. ಅವನೇನೋ ಸುಮ್ನೆ ತಮಾಷೆಗೆ ರೇಗಿಸಿದಾನಷ್ಟೇ ನನ್ನ. ರೇಗಿಸಿದ ರೆಕಾರ್ಡ್ ತಗೊಂಡ್ ಎಲ್ಲಾ ಕಡೆ ಬಿಟ್ಕೊಂಡು ನನ್ ಮಾನ ಮರಿನೆಲ್ಲ ಕಲಿತಾ ಬರ್ತಾರೋದು ಮಿಸ್ಟರ್ ಮುತ್ತು ಅವರು, ಓಕೆನಾ? ಸೊ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಯಾಕೆಂದ್ರೆ ನಾನು ತಪ್ಪು ಮಾಡಿಲ್ಲ ಗುರು, ನಾನು ತಪ್ಪೇ ಮಾಡಿಲ್ಲ, ಆಯ್ತಾ? ನಾನಲ್ಲಿ ನಾನು ಏನ್ ಮಾಡಿದೀನಿ ಇಲ್ಲಿ? ಜಸ್ಟ್ ರೇಗಿಸಿದೀನಿ ಅಷ್ಟೇ. ಆ ದಚ್ಚು ಬ್ರೋನು ರೇಗಿಸಿರೋದು ನನಗೆ, ನಾನು ಅದನ್ನ ರೇಗಿಸಿದೀನಿ, ರಿಯಾಕ್ಟ್ ಮಾಡಿದೀನಿ ಅಷ್ಟೇ, ಓಕೆನಾ? ಅದನ್ನ ಅರ್ಧ ಅದನ್ನ ರೆಕಾರ್ಡ್ ಮಾಡ್ಕೊಂಡು ಎಲ್ಲಾ ಕಡೆ ಬಿಟ್ಟು ಹೋದ್ರೆ ನಂದೇನು ಕಿತ್ಕೊಳಕ್ಕಾಗಲ್ಲ. ತಪ್ಪು ನಾನ್ ಮಾಡೇ ಇಲ್ಲ ಅಲ್ಲಿ, ಓಕೆನಾ?
ಕಿಪ್ಪಿ ಬೇಡ ಕಿಪ್ಪಿ, ಕಿಪ್ಪಿ I love you ಕಣೆ. ಕಿಪ್ಪಿ, ನೀನ ನನ್ನ ಪ್ರಾಣ ಕಣೆಲಿ. ದೇಹ ಇಷ್ಟು ದೊಡ್ಡದಾಗೈತೆ ಅಂತ ಅಲ್ಲ ಕಣೆ, ದೇಹ ಸಣ್ಣದೇ ಕಣೆ. ನಿನ್ನ ಎಷ್ಟು ಸಣ್ಣದಾಗಿದ್ದೀನಿ ನಾನು ಅಷ್ಟೇ ಕಣೆ ಇರೋದು. ಕ್ಯಾಮ್ರಾದಾಗ ಮಾತ್ರ ಅಷ್ಟು ಕಾಣಿಸ್ತೀನಿ ಕಣೆ. ಲೇ ಕಿಪ್ಪಿ, ಯಾಕೆ ಹಿಂಗೆ ಲೇ ಕಿಪ್ಪಿ? ಬೇಡ ಕಣೆ ಕಿಪ್ಪಿ, I love you ಕಣೆ. ಲೇ ಕಿಪ್ಪಿ, ಈ ಮಣ್ಣನ್ನ ಹೇಳ್ತೀನಿ ಕಣೆ, ಈ ಮಣ್ಣು ಹಿಡ್ಕೊಂಡು ಹೇಳ್ತೀನಿ ಕಣೆ. ಕಿಪ್ಪಿ, ನನ್ನ ಪ್ರಾಣ ಕಣೆ ಲೇ, I love you Chini. Chini ನನ್ ಬಂಗಾರ ಕಣೆಲಿ. ಅವ್ನ್ ಯಾವನ ಯಾವನೋ ಜೊತೆ ಹೋಗ್ತಿಲ್ಲ, ಅವ್ನ್ ಯಾವನೋ ವಿಡಿಯೋ ಮಾಡಾಕಿದ ಕಣಲಿ. ನನ್ಗೆ ಎಷ್ಟು ಹೊಟ್ಟೆ ಉರಿತು ಗೊತ್ತಾ? ನಿದ್ದೆ ಬರ್ಲಿಲ್ಲ ಕಣಲಿ. ನಿದ್ದೆ ಬರ್ಲಿಲ್ಲ ಅಂದ್ರೆ ಏನ್ ಮಾಡೋಣ ಕಿಪ್ಪಿ? ನಿನ್ನ ವಿಡಿಯೋ ನೋಡ್ಕೊಂಡು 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 ಅದೇ ಹೊಟ್ಟೆ ತುಂಬಿಸ್ಕೊಂಡಿದೀನಿ ಕಣೆ. ಇಲ್ಲಿ ಹೊಟ್ಟೆ ತುಂಬಿಸ್ಕೊಂಡಿದೀನಿ ಕಣೆ ಕಿಪ್ಪಿ, ಅರ್ಥ ಮಾಡ್ಕೊಳ್ಳಲಿ. ಅವ್ನ ಯಾರ ಅವ್ನ್ ಮುಂಜ ವಿಡಿಯೋ ಮಾಡಿದ ಕಣೆ, ನಂಗೆ ಬೇಜಾರಾಗ್ಬಿಡ್ತು ಕಣಲಿ. ಥೂ, ಬೇಜಾರಾಗ್ಬಿಡ್ತು ಕಣೆ ಕಿಪ್ಪಿ. ಕಿಪ್ಪಿ ಕಿಪ್ಪಿ ಕಿಪ್ಪಿ, I love you. ಪ್ರಿಸೆ ಪ್ರಿಸೆ, ಕಣ್ಣು ಮುಚ್ಚಿ ನನ್ನ ಪ್ರೀಸೆ, ಸೇ ಸೇ, ಮನಸ್ಸು ಬಿಚ್ಚಿ ನನ್ನ ಪ್ರೀಸೆ, ಮಗು ಅಂತ ಪ್ರೀಸೆ, ಮನಸ್ಸಂತ ಪ್ರೀಸೆ, ಪ್ರೀಸೆ ಪ್ರೀಸೆ, ಏ ಪ್ರೀಸೆ ಲೇ, ಪ್ರೀಸೆ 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 ಲೇ, ಏ ಡಬ್ಬಲ್ ಪಡ್ತಾರ ರಾಜ, ಡಬ್ಬಲ್ ಪಡ್ತಾರ ಆ ನಿಮ್ಮ ಮುತ್ತಲ್.
ಅಂತ ಅವಳು ಒಂದೆಣೆ. ನನಗೆ ಅವಳು ಮೋಸ ಮಾಡುವ ಉದ್ದೇಶ ನನಗೆ ಯಾವುದೇ ಇಲ್ಲ ಗುರು, ಓಕೆನಾ? ನನ್ಗೆ ಅವಳು ಮೋಸ ಮಾಡೋ ಹಾಗಿದ್ರೆ ನಾನು 1 year 3 month love ಮಾಡ್ತಿರ್ಲಿಲ್ಲ. ಫಸ್ಟ್ ಅದನ್ನು ಯೋಚನೆ ಮಾಡಿ. ಮತ್ತು ಅವಳಿಗೆ ಎಲ್ಲ ಆಡ್ಕೊಂಡು ನಗ್ತಾಯಿದ್ರು. ಬಟ್ ನಾನು ಹೋಗಿ ಅವಳಿಗೆ ಸಮಾಧಾನ ಮಾಡಿ, ನೋಡು ಇದೆಲ್ಲ ಬೇಜಾರಾಗಬೇಡ ಕಿಪ್ಪಿ, ಸಮಾಧಾನದಿಂದ ಇರು, ನಾನಿದ್ದೀನಿ ನಿನ್ನ ಜೊತೆ ಅಂತ ನಾನು ಧೈರ್ಯವಾಗಿ ಅವಳಿಗೆ ಹೇಳಿದ್ದೀನಿ, ಓಕೆ ಅಣ್ಣ. ಮತ್ತು ಇನ್ನೇನಪ್ಪ ಅಂದರೆ, ನನ್ನ ಮುಂದೆನೇ ಇನ್ನೊಂದು ಹುಡ್ಗಂಗೆ ಕ್ರಶು, ಲವರು. ನಾನು ಆ ಕಾನ್ಫರೆನ್ಸಲ್ಲಿದ್ದೀನಿ, ನಾನು ಅಷ್ಟೇ, ನಾನು ಇದ್ದೇನಂತ ಇವಳಿಗೆ ಗೊತ್ತಿಲ್ಲ. ಆದರೂ ನಿನ್ನ ಸವಾಸ ಬೇಡ ಅಂತ ಅವ್ನ ಸವಾಸ ಬಿಟ್ಬಿಟ್ಟಿದೆ ಅಂತ ಹೇಳಿದ್ದಾಳೆ. ಅದನ್ನು ಬಿಟ್ಬಿಟ್ಟು ಇವಳೇ ತಪ್ಪಲ್ವಾ? ಬಂದು ನನ್ನ ತಪ್ಪು ಅಂತ ಏನು ಕೇಳಬೇಕು ಗುರು? ಫಸ್ಟ್ ಅದನ್ನು ಯೋಚನೆ ಮಾಡೋಕೆ ಹೇಳಿ.
ಮಾನ ಮಡಿ ಕಲಿಯೋ ಕೆಲಸ ನಾವೇನಪ್ಪ ಮಾಡಿದ್ವು? ನಿಂಗೆ ಮಾನ ಮಡಿ ಕಲಿಯೋ ಕೆಲಸ ನಾವೇನ್ ಮಾಡಿದೀವಿ? ಹಾ, ನೀನ್ ನನಗೆ ಏನ್ ಮಾಡಿದ್ಯಾ? ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಅದ್ರ ಕ್ವಶನ್ಗೆ ಉತ್ತರ ಕೊಡು. ಆನ್ಸರ್ ಅಲ್ಲ, ಕ್ವಶನ್. ನಿನ್ ಜೊತೆ ಸೇರ್ಕೊಂಡು ನಾನು ತಿಕ್ಲಾಗ್ಬಿಟ್ಟಿದೀನಿ. ಎಷ್ಟ್ ನಮ್ ಕ್ವಶನ್ಗೆ ಉತ್ತರ ಕೊಡು. ನೀನ್ ನನಗೇನ್ ಮಾಡಿದ್ಯಾ? ಏನ್ ಮಾಡಿದ್ಯಾ ನೀನ್? ಅಲ್ಲಿ ಬಂದೆ ಸುಮ್ನೆ ಸಿಂಪತಿ ಯಾಕೆ ಕ್ರಿಯೇಟ್ ಮಾಡ್ತಿ? ನೀನ್ ನನಗೆ ಹೇಳ್ದಲ್ಲ ಸಿಂಪತಿ ಅಂತ. ಇವಾಗ ನಾನು ಅದೇ ವರ್ಡ್ ನಿನಗೆ ಹೇಳ್ತೀನಿ ರಾಜಾ, ಕೇಳ್ಕೊ. ಸಿಂಪತಿ ನೀನೇನು ಕ್ರಿಯೇಟ್ ಮಾಡ್ತಿದ್ಯಾ ಅಲ್ಲಿ? ನಾನ್ ಸೆನ್ಸ್ ಕ್ರಿಯೇಟ್ ಮಾಡ್ತಿದ್ಯಲ್ಲ. ಒಂದ್ ಹುಡುಗಿ ಬಿಟ್ಲು ಅಂದ್ರೆ, ಇಲ್ಲ ಬೇಡ ಅಂತ ಬಿಟ್ಮೇಲೆ ಸುಮ್ನೆ ತೆಪ್ಪಗಿರೋ ಕಲಿ. ಅದ್ ಬಿಟ್ಬಿಟ್ಟು ಅಲ್ಲಿ ಬಂದ್ಬಿಟ್ಟು ಕ್ರಶು ಗಿಶ್ಶು ಲವ್ವು ಗಿವ್ವು, ಏ ಲವ್ ಗಿವ್ ಮನೆ ಹಾಳಾಗುವಾಗ ಕ್ರಶು ಗಿಶ್ಶು ಅನ್ಕೊಂಡು ಬಿಟ್ಟಿರೋ ಕತೆಗಳನ್ನ ಮುಂದಕ್ಕೆ ತಳ್ಕೊಂಡು ಹೋಗ್ತಿದ್ಯಲ್ಲ. ಇದೇ ಫೈನಲ್ ಆಗಿ ಹೇಳ್ತಾ ಇದೀನಿ ಜನರೇ, ಇವ್ ನನಗೇನೋ ಮಾಡೋನಂತೆ ಇಲ್ಲಿ ಬಂದ್ ಕಮೆಂಟ್ ಹಾಕ್ಲಿ ಏನ್ ಮಾಡಿದ್ಯಾ ಅಂತ. ನಂಗೆ 1 ರೂಪಾಯಿ ಕೊಟ್ಟಿಲ್ಲ, ಹೇಳ್ಬೇಕೆ 1 ರೂಪಾಯಿ ಕೊಟ್ಟಿಲ್ಲ. ನಾನು ಅವನಿಗೆ ದುಡ್ಡು ಕೊಡ್ತಿದ್ದೆ, ನಾನು ಅವನಿಗೆ ನೋಡ್ಕೊಂತಿದ್ದೆ, ಕಷ್ಟ ಅಂದಾಗ ನನ್ನ ಹತ್ರ ಬರ್ತಿದ್ದೆ. ಇಷ್ಟು ಇವು ಇದ್ರ ಪ್ರಕಾರವಾಗಿ ಯಾರಾದ್ರೂ ಬಂದು ನನಗೆ ಮೆಸೇಜ್ ಹಾಕೋ ಕಾಲ್ ಮಾಡಿ ಡಿಲೀಟ್ ಮಾಡು ಅಂತಂದ್ರೆ ಅವ್ರಿಗೂ ಗ್ರಾಚಾರ ಬೀರಿಸ್ತೀನಿ. ಅರ್ಥ ಮಾಡ್ಕೋ ಆಯ್ತಾ? ನಾನ್ ಯಾರಿಗೂ ಹೇಳಿ ಟ್ರೋಲ್ ಮಾಡಿಸೂ ಇಲ್ಲ, ನಾನು ಯಾರಿಗೂ ಹೇಳೂ ಇಲ್ಲ. ಹಿಂಗ್ ಹಂಗಾದ್ರೆ ಯಾರು ಟ್ರೋಲರ್ಸ್ ಹೋಗಿ ಕೇಳಿ ಹಂಗಂತ ಕೇಳಿ ಹೋಗು ಟ್ರೋಲರ್ಸ್ನ. ನಾನ್ ಟ್ರೋಲ್ ಮಾಡ್ಸಿದೀನ ನಿಮ್ಗೆ? ನಾನೇನಾದ್ರು ಹೇಳಿದೀನ ಟ್ರೋಲ್ ಮಾಡಕ್ಕೆ? ನನ್ನ ಅಲ್ಲಿ ಬಿಟ್ಟಿದ್ದೆ ತಾನೆ, ಬಿಟ್ಬಿಟ್ಟು ನಾನು ನನ್ನ ಮುಂದಿನ ಕಾರ್ಯಗಳು ನೋಡ್ತಾ ಇಲ್ವಾ? ನಿಂದೆ ನೋಡ್ತಾ ಕೂತಿದ್ದೀನ ನಾನು? ಸ್ವಲ್ಪ ಅದು ಯೋಚನೆ ಮಾಡು. ಇಲ್ಲಿ ಏನಕ್ಕೆ ನಾನು ಎಲ್ಲ ಮಾಡ್ತೀನಿ, ಇನ್ ಮುಂದೆ ನಿನ್ನ ಬಿರಲ್ಲ ಹಂಗೆ ಹಿಂಗಂತ. ಏನ್ ನಿಂದು? ಏನ್ ನಿನ್ಗೆ ತಲೆ ಕೆಟ್ಟಿದ್ಯಾ? ನಿನ್ಗೆ ನಿನ್ ವಿಷಯದಲ್ಲಿ ನಾನು ತಲೆನೇ ಆಗ್ತಾ ಇಲ್ಲ ಇಲ್ಲಿ, ನಿನ್ ವಿಷಯಕ್ಕೆ ನಾನು ಬರ್ತಾ ಇಲ್ಲ ಇಲ್ಲಿ. ನಮ್ ಯಾಕೆ ಸುಮ್ನೆ ಬೇಕು ಬೇಕು ಅಂತ ಹೇಳಿ ನನಗೆ ಮಾನಸಿಕವಾಗಿ ತೊಂದ್ರೆ ಕೊಡ್ತಾ ಇದೀಯಾ? ಯಾಕೆ ಬೇಕು ಬೇಕು ಅಂತ ಹೇಳಿ ಮಾನಸಿಕವಾಗಿ ಟೆನ್ಷನ್ ಕೊಡ್ತಾ ಇದೀಯ ನೀನು? ಸ್ವಲ್ಪ ಆದ್ರೂ ಅರ್ಥ ಮಾಡ್ಕೊ, ನಿನ್ ವಿಷಯಕ್ಕೆ ನಾನು ಬರ್ತಾನೆ ಇಲ್ಲ. Thank you ಜನರೇ. ಜನರೇ, ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಈ ಮುತ್ತು ವಿಷಯದಲ್ಲಿ ನಾನು ಹೇಳ್ಕೊಟ್ಟು ಯಾರನ್ನೂ ಟ್ರೋಲ್ ಮಾಡಿಸ್ತಾ ಇಲ್ಲ, ನಾನು ಯಾರು ಹೇಳ್ಕೊಡ್ತಾ ಇಲ್ಲ. ದಯವಿಟ್ಟು ನಾನು ಇದನ್ನ ಬಿಟ್ಬಿಡಿ, ಯಾರು ಕೂಡ ಅವನ್ನ ಟ್ರೋಲ್ ಮಾಡಬೇಡಿ, ಓಕೆನಾ? ನನಗೂ ಅವನಿಗೂ ಯಾವುದೋ ರೀತಿಲೂ ಸಂಬಂಧ ಇಲ್ಲ ಇನ್ ಮುಂದೆ. ಸೊ ಅವ್ನು ನನಗೆ ಫೋನ್ ಮಾಡಿ ನನಗ್ ರೇಗ ಆಡ್ತಾವನೆ. ದಯವಿಟ್ಟು ಈ ದಚ್ಚುಗೂ ಈ ಮುತ್ತುಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಬಿಟ್ಬಿಡಿ. ನನಗೆ ಇದೇ ಬುಲ್ಶಿಟ್ ಆಗಿ ನಂಗೆ ಇಷ್ಟ ಇಲ್ಲ. ಜನ ನನ್ನ ಬಗ್ಗೆ ತಪ್ಪು ತಿಳ್ಕೊಂತ ಇದ್ದಾರೆ. ಕ್ಲಾರಿಫಿಕೇಶನ್ ವಿಡಿಯೋ ಅದು ಇದು ಯಾವುದು ಬೇಕಾಗಿಲ್ಲ. ದಯವಿಟ್ಟು ಇಲ್ಲಿಗೆ ಇಲ್ಲಿ ಬಿಡಿ ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ ನಿಮ್ಮಿಬ್ರಿಗೂ. ದಯವಿಟ್ಟು ಅವ್ರು ಬಿಟಾಕಿ ಅಂತ ಹೇಳ್ತಾ ಇದ್ದೀನಿ.
ಇವಾಗ ಯಾರು ನಿನ್ನ ಸುನಿಲ್ ಮತ್ತೆ ನಿನ್ನ ಲವರ್ಸ್ ಅಂತ ಮೆನ್ಷನ್ ಮಾಡಿದ್ದು? ಇಲ್ಲಿ ಯಾರು ಕೂಡ ಮೆನ್ಷನ್ ಮಾಡಿಲ್ಲ. ನಾನಂತೂ ನಿನ್ನ ಮತ್ತೆ ಸುನಿಲ್ನ ಲವರ್ ಅಂತ ಮೆನ್ಷನ್ ಮಾಡಿಲ್ಲ. ನನಗೆ ಗೊತ್ತು ಕೂಡ ನಿನ್ ಲವರ್ ಯಾರು ಅಂತ. ಅಂಡ್ ಸುನಿಲ್ ಅನ್ನ ಫ್ರೆಂಡ್ ತರ ನೋಡಿದ್ಯಾ, ಅಂಡ್ ನನ್ನ ಹೆಂಗ್ ನೋಡಿದ್ಯಾ ಸುನಿಲ್ ಹಂಗೆ ನೋಡಿದ್ಯಾ. ಕಾಮಿಡಿಯಾಗಿ ನೀನು ಸುಮ್ನೆ ರೇಗಿಸ್ತೀಯ, ಅದು ಕಾಮನ್, ಎಲ್ಲಾರ್ಗೂ ಗೊತ್ತು. ನನ್ನೇ ಎಷ್ಟೊಂದ್ ಸತಿ ರೇಗ್ಸಿದ್ಯಾ ಲೈವಲ್ಲಿ ಕೂಡ ಅಂಡ್ ಕಮೆಂಟ್ ಅಲ್ಲಿ ಕೂಡ ರೇಗಿಸ್ತೀಯ, ಅದಕ್ಕೆ ನಾನು ಬೇಜಾರಾಗಲ್ಲ. ಅಂಡ್ ನೀನ್ ಹೇಳ್ತಿರೋದು ನಾನು ಜಸ್ಟ್ ಒಂದು ಕಾನ್ಫರೆನ್ಸ್ ಹಾಕಿರೋದು ಅಷ್ಟೇ. ಅದರಿಂದ ಏನಾಯ್ತು, ಇದು ನನ್ನಿಂದಾನೇ ಆಯ್ತು ಇದ್ರೆ ಸಾರಿ, ಇದು ನನ್ನಿಂದ ಅಂತೂ ಆಗಿಲ್ಲ. ನಾನು ಬರೀ ಮಾತಾಡಿದೀನಿ ಅಷ್ಟೇ, ನೀವು ಇವ್ರು ಮಾತಾಡ್ಸಿದ್ದೀನಿ, ಅದು ನನ್ಗೆ ಗೊತ್ತಿಲ್ಲ.
ನೀನು ಮತ್ತೆ ಸುನಿಲ್ ನಾನು ಎಲ್ಲೂ ಕೂಡ ಲವರ್ಸ್ ಅಂತ ಮೆನ್ಷನ್ ಮಾಡಿಲ್ಲ, ಮೆನ್ಷನ್ ಮಾಡೋದು ಇಲ್ಲ ಕೂಡ. ಯಾಕಂದ್ರೆ ನನಗೆ ಗೊತ್ತು ನೀನೇನು ಅಂತ, ನೀವಿಬ್ರು ಫ್ರೆಂಡ್ಸ್ ಅಂತ ಗೊತ್ತು. ಇಲ್ಲಿ ಯಾರು ಕೂಡ ಲವರ್ಸ್ ಅಂದಿಲ್ಲ. ಮುತ್ತುಗೂ ಕೂಡ ನಾನು ಹೇಳಿಲ್ಲ. ನಿಮ್ ಮತ್ತೆ ಮುತ್ತುಗ್ ನಾನೇನು ಎಲ್ಲಿ ಮೆನ್ಷನ್ ಮಾಡಿಲ್ಲ. ಕಿಪ್ಪಿಗೆ ಲವರ್ ಇದಾರೆ ಸುನಿಲ್ ಅನ್ನೋನು ಅಂತ ನಾನು ಎಲ್ಲಾರು ಹೇಳಿದ. ಕಿಪ್ಪಿ ಮತ್ತೆ ಯಾರು ಸುನಿಲ್ ಫ್ರೆಂಡ್ ಅಂತ ನನ್ಗೆ ಜಸ್ಟ್ ಗೊತ್ತು.
ಎಲ್ಲರಿಗೂ ನಮಸ್ಕಾರ. ಒಂದು ವಿಷಯ ಹೇಳಬೇಕಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ರು ಕಿಡಿಗೇಡಿಗಳು ನನಗೆ ಲಾಯರ್ ಫೀಸ್ನ ಪೇ ಮಾಡಲಿಕ್ಕೆ ದುಡ್ಡಿಲ್ಲ, ಎಡಿಟರ್ಗೆ ಪೇ ಮಾಡಲಿಕ್ಕೆ ದುಡ್ಡಿಲ್ಲ, ಅದು ಇದು ಅಂತ ಹೇಳ್ಬಿಟ್ಟು ಫೇಕ್ QR ಕೋಡ್ನ ಕೊಟ್ಟು ನನ್ನ ಹೆಸರಲ್ಲಿ ದುಡ್ಡು ವಸೂಲಿ ಮಾಡ್ತಿದ್ದಾರೆ. ಸೊ ದಯವಿಟ್ಟು ಅದನ್ನೆಲ್ಲ ನಂಬ್ಲಿಕ್ಕೆ ಹೋಗಬೇಡಿ. ನನಗೆ ಯಾವುದೇ ಥರ ದುಡ್ಡಿನ ಅವಶ್ಯಕತೆ ಇಲ್ಲ. ಎಸ್ಪೆಷಲಿ ಲಾಯರ್ಗೆ ಪೇ ಮಾಡಲಿಕ್ಕೆ ಅಂತೂ ನನಗೆ ಯಾವುದೇ ಥರ ದುಡ್ಡಿನ ಅವಶ್ಯಕತೆ ಇಲ್ಲ. Because ನನಗೆ ಈ ಒಂದು ಲೀಗಲ್ ಬ್ಯಾಟಲಲ್ಲಿ ಹೆಲ್ಪ್ ಮಾಡ್ತಾ ಇರೋದು lawyer KV Dhananjay sir and ಅವ್ರ ಟೀಮ್. ನಾನು ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ವಿಡಿಯೋ ಮಾಡಿದ್ದಕ್ಕೆ KV Dhananjay sir and ಅವ್ರ ಲಾಯರ್ ಟೀಮ್ ನನ್ನ ಹತ್ರ ಒಂದು ರೂಪಾಯಿನೂ ದುಡ್ಡು ಇಸ್ಕೊಳ್ಳಾರ್ದೆ ಈ ಒಂದು ಲೀಗಲ್ ಬ್ಯಾಟಲ್ ಅಲ್ಲಿ ನನ್ಗೆ ಹೆಲ್ಪ್ ಮಾಡ್ತಿದ್ದಾರೆ. ಈ ಒಂದು ವಿಷಯಕ್ಕಂತೂ ನಾನು ಅವ್ರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಅಂಡ್ ಯಾರೆಲ್ಲ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಹೆಸರು ಹೇಳ್ಕೊಂಡು ದುಡ್ಡು ವಸೂಲಿ ಮಾಡ್ತಿದಾರೋ ಅವ್ರನ್ನ ಯಾರನ್ನೂ ನಂಬಕ್ ಹೋಗ್ಬೇಡಿ. ನಾನು ಆದಷ್ಟು ಬೇಗ ಆ ಕಿಡಿಗೇಡಿಗಳ ಮೇಲೆ ಒಂದು ಸ್ಟ್ರಿಕ್ಟ್ ಆಕ್ಷನ್ ತಗೊಳ್ತಿದ್ದೀನಿ. ಈಗ ಹೋಗ್ಬಿಟ್ಟು ಸರ್ಕಾರಕ್ಕೆ ಒಂದು ಕಂಪ್ಲೇಂಟ್ ಸಹ ಕೊಟ್ಟು ಬರ್ತೀನಿ.